ಸೊ ಇದು ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಹೆಮ್ಮೆಯ ಒಂದು ಹಳ್ಳಿಕಾರ್ ತಳಿಯ ಎತ್ತುಗಳು. ಸೊ ಸ್ವಲ್ಪ ಹುಷಾರಾಗಿರ್ಬೇಕು, ಯಾಕಂದ್ರೆ ಹೊಸ ಜಾಗ, ಹೊಸಬ್ರನ್ನ ಕಂಡಾಗ ಖಂಡಿತ ಅವು ಆಯುಧ. ಸೊ ಈ ಒಂದು ಮಳಿಗೆಯಲ್ಲಿ ಮತ್ತಷ್ಟು ಹಳ್ಳಿಕಾರ್ ತಳಿಯ ಒಂದು ರಾಸುಗಳನ್ನ ನೀವು ನೋಡ್ಬೋದು ವೀಕ್ಷಕರೇ. ಸೊ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾದಂತ ರಾಸುಗಳು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ನಿಮ್ಗೆ ಏನ್ ಅನ್ಸುತ್ತೆ, ನಮ್ಮ ಸಿಟಿನಲ್ಲಿ ಈಗ ಕೃಷಿ ಮೇಳ ಎಲ್ಲ ನಡೀತಾ ಇದೆ ಅಂದ್ರೆ ಬೆಂಗಳೂರಲ್ಲಿ ಹಳ್ಳಿ ಜನಕ್ಕಿಂತ ಸ್ವಲ್ಪ ಸಿಟಿ ಜನನೂ ಜಾಸ್ತಿ ಬರ್ತಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಭಾರಿ ಖುಷಿ ಅನ್ಸುತ್ತೆ ಸರ್.
ಹಾ, ಈಗ
ಲೈಕ್ ನಾವು ಹಳ್ಳಿಯಿಂದ ಇಲ್ಲಿ ಬಂದಾಗ ಹೋದ ವರ್ಷ ಒಂದು ಒಳ್ಳೆ ಪ್ರತಿಕ್ರಿಯೆ ಸಿಕ್ತು.
ಹಾ
ಕೃಷಿ ಮೇಳ ಅನ್ನೋದು ಒಂದು ಬೆಂಗಳೂರು ಜನ ತುಂಬಾ ಸಂತೋಷ ಪಡ್ತಾರೆ, ಖುಷಿ ಪಡ್ತಾರೆ. ಅವ್ರ ಸ್ಟ್ರೆಸ್ ಲೆವೆಲ್ ನ ಬಸ್ಟ್ ಮಾಡಕ್ಕೆ ಇದೊಂದು ಒಂದು ಒಳ್ಳೆ ವೇದಿಕೆ ಇದು.
ಓಕೆ
ಆ, ಒಂದು ವರ್ಷದಲ್ಲಿ ಒಂದ್ ನಾಲ್ಕೈದು ದಿನ ಇಲ್ಲಿ ಬಂದು ಒಂದು ಎಲ್ಲ ತುಂಬಾ ಕಣ್ ತುಂಬ್ಕೊಂಡು ಹೋಗ್ತಾರೆ, ತುಂಬಾ ಎಂಕರೇಜ್ ಮಾಡ್ತಾರೆ, ಭಾರಿ ಖುಷಿ ಆಗುತ್ತೆ.
ಹಾ
ಎಲ್ಲ ಒಂಥರ ಆಕರ್ಷಿತವಾಗಿ ನೋಡ್ತಾರೆ ಬಂದು, ಅದೊಂಥರ ಖುಷಿ ಅನ್ಸುತ್ತೆ.
ಈಗ ಹಳ್ಳಿ ಹಾ ಈಗ ಹಳ್ಳಿಕಾರ್ ಬ್ರೀಡ್ ಬಗ್ಗೆ ಅವ್ರು ಏನಾದ್ರು ಇನ್ಫಾರ್ಮೇಶನ್ ಕೇಳ ಕೇಳ್ತಾ ಇದ್ದಾರಾ ನಿಮ್ಮ ಹತ್ರ?
ಕೇಳ್ತಾರೆ, ಕೆಲವ್ರು ಕೇಳ್ತಾರೆ.
ಹಾ
ಆ ಇವಾಗ ಏನೋ ಒಬ್ರು ಕೇಳೋದು, ಸರ್ ಮೇಲ್ಗಡೆ ಎಲ್ಲಿದ್ಯಾ, ಕೆಳಗಡೆ ಎಲ್ಲಿದ್ಯಾ ಅಂತ. ಅದೆಲ್ಲ ಒಂಥರ ಖುಷಿ ಅನ್ಸುತ್ತೆ ನಮಗೂ ತೋರ್ಸಕ್ಕೆ, ಅವ್ರಿಗೆ ಹೇಳಕ್ಕೆ, ಇನ್ಫಾರ್ಮೇಶನ್ ಹೇಳಕ್ಕೆ. ಹಳ್ಳಿಕಾರ ಅನ್ನೋದು ಕೆಲವ್ರಿಗೆ ಪ್ರಚಲಿತವಾಗಿದೆ, ಅದು ಒಂದು ಖುಷಿ.
ಹಾ
ಆ ನಾವ್ ಹೇಳ್ತೀವಿ ಇದು ಮೂಲ ತಳಿ ಸರ್, ಇದು ನಮ್ಮ ದನಗಳಲ್ಲಿ ಇದೊಂದು ಮೂಲ ತಳಿ, ತಾಯಿ ಬ್ರೀಡ್, ಮದರ್ ಬ್ರೀಡ್ ಅಂತ ಹೇಳ್ತೀವಿ.
ಹಾ
ಹೌದಾ ಅಂತ ಹೇಳ್ಬಿಟ್ಟು ಖುಷಿ.
ಸೊ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ಈ ಒಂದು ಮೇಳಕ್ಕೆ?
ನಾವ್ ಒಂದ್ ಜೊತೆ ತಂದಿದ್ದೀವಿ ಸರ್, ಒಂದ್ ಜೊತೆ ಪುಂಗ್ನೂರು ಅಂತ ತಂದಿದ್ದೀವಿ ಈ ಕಡೆ ಹಿಂದೆಗಡೆ ಕಟ್ಟಿದ್ರೆ ಒಂದ್ ಜೊತೆ ಪುಂಗ್ನೂರು ಇದೆ, ಒಂದ್ ಜೊತೆ ಇದು ತಂದಿದ್ದೀವಿ.
ಒಂದ್ ಜೊತೆ. ಹಾ, ಆ ಕಡೆ ಪುಂಗನೂರು ಅದು ನಿಮ್ದೇನಾ ಸರ್? ಇಲ್ಲೇನಾದ್ರೂ ಕಾಂಪಿಟೇಷನ್ ತರ ಏನಾದ್ರು ಇದೆಯಾ?
ಸ್ವಾಮಿ ಹೋದ್ ಸತಿ ಮಾಡಿದ್ರು ಕಾಂಪಿಟೇಷನ್ ಅಂತ. ಈ ಸತಿ ಏನಾಗಿದೆ, ಆ ಲೈಕ್ ಎಲ್ಲ ಪಾರ್ಟಿಸಿಪೇಟೆಂಟ್ ಅಂತ ಮಾಡ್ಕೊಡ್ತಾರೆ ಸರ್.
ಓಕೆ, ಮತ್ತೆ ಮಂಡ್ಯಕ್ಕೆ ಏನಾದ್ರು ಬರ್ತಾ ಇದ್ದೀರಾ?
ಇಲ್ಲ ಇಲ್ಲ, ಇದು ಬೆಂಗಳೂರು ಇಲ್ಲಿರೋ ಎಚ್ ಡಿ ಒಬ್ರು ಆನಂದ್ ಅಂತ ಇದ್ದಾರೆ, ಅವ್ರು ತುಂಬಾ ಕಂಪೈಲ್ ಮಾಡ್ತಾರೆ.
ಹಾ
ಹೋದ ವರ್ಷ ನಾವು ಮಾಡಿದ್ದು ಇಲ್ಲಿ ಬಂದು, ಅವರೇ ಫೋನ್ ಮಾಡಿ ತುಂಬಾ ಕರೀತಾರೆ, ಅದಕ್ಕೋಸ್ಕರ ಬರ್ತೀವಿ.
ಓಕೆ ಹಾ ಸೊ ಅದಕ್ಕೋಸ್ಕರ ಬಂದಿದ್ರ. ಮಂಡ್ಯಕ್ಕೆ ನೋಡಕ್ ಬರ್ತೀರಾ ಹಾಗಾದ್ರೆ?
ಹಾ, ನೋಡಕ್ ಬರ್ತೀವಿ ಸ್ವಾಮಿ, ಎಲ್ಲಿಂದ ಎಲ್ಲಿ ಹೋದ್ರು ನೋಡಕ್ ಬರ್ತೀವಿ.
ಓಕೆ ಕಣ್
ಯಾವ ಖುಷಿ, ಒಳ್ಳೊಳ್ಳೆ ಆವಿಷ್ಕಾರಗಳು, ಯಾವ ಒಳ್ಳೊಳ್ಳೆ ತಂತ್ರ, I mean like ಯಂತ್ರಗಳೆಲ್ಲ ಬರ್ತಲ್ಲ, ನೋಡೋಣ ಅಂತ ಬರ್ತೀವಿ.
okay, thank you so much sir. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಸರ್, ಹೇಳಿ ಸರ್. ನಮ್ಮ ಹೆಸರು ನಂದೀಪ್ ಅಂತ ಸರ್.
ನಮಗೆಲ್ಲ ಚಿರಪರಿಚಿತವಾಗಿದ್ದೀರಾ, ಬಟ್ ಹೊಸದಾಗಿ ನೋಡ್ತಕ್ಕಂಥ ವೀಕ್ಷಕರಿಗೆ ನಾನು ನಿಮ್ಮನ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಸರ್. ಈಗ ಹಳ್ಳಿಕಾರ್ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರು ಈ ಒಂದು ಕೃಷಿ ಮೇಳಕ್ಕೆ. ನೀವು ಮೂಲತಃ ಅಂದ್ರೆ ನಿಮ್ಮ ಆನೇಕಲ್ ತಾಲೂಕು ಕೂಡ ಬೆಂಗಳೂರು ನಗರಕ್ಕೆ ಸೇರ್ತದೆ ಸರ್. ಹೇಗಿದೆ ರೆಸ್ಪಾನ್ಸ್?
ಸರ್ ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆಯಾ?
ತುಂಬಾ ಜನಗಳು ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತೈತೆ ಬಂದು ಚೆನ್ನಾಗಿ ಸಾಕಿದೀರ ಅಂತ.
ಹಾ
ನಮ್ಗೆ ಖುಷಿ, ನಾವು ಸಾಕಿರೋದಕ್ಕೂ ಇಲ್ಲಿ ಬಂದಿದ್ದು ಒಂದು ಸಾರ್ಥಕ ಅಂತ ಸರ್. ಇವತ್ತೆಲ್ಲ ಒಂಥರ ಎಲ್ಲ ಖುಷಿ ಬಿದ್ರು ಜನ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು
ಹಾ ಹಾ ಇದ್ರ ರೇಟ್ ಬಗ್ಗೆ ಎಲ್ಲಾದ್ರೂ ಅವ್ರಿಗೆ ಏನಾದ್ರು ಕ್ಯೂರಿಯಾಸಿಟಿ ಇದೆಯಾ?
ಸರ್. ರೇಟು ನಾವ್ ಇರ ಈಗ ಕೇಳಿದ್ರು ಎಲ್ಲ ತುಂಬಾ ಜನ ಕೇಳಿ ಎಲ್ಲರೂ ರೇಟ್ ಕೇಳಿದ್ರೆ ನಮ್ಗೆ ಆಗಿರೋದು ಆರೂವರೆ ಲಕ್ಷ ಸರ್.
ಹಾ ನೀವು ಆಗಿರೋದು ಹೇಳಿದ್ರ ಆವಾಗ ನಿಮ್ಗೆ ಕೇಳಲಿಲ್ವಾ ಅವ್ರು?
ಹಾ, ಹೇಳಿದ್ದೀನಿ ಸರ್.
ಯಾಕಂದ್ರೆ ಸಿ ಹಾ ಓಕೆ, ಇದನ್ನ ಜಾತ್ರೆ ಯಾವ್ದಾದ್ರು ಜಾತ್ರೆ ಕರ್ಕೊಂಡು ಹೋಗ್ತಿದ್ರಾ?
ಅಲ್ಲ, ಕೊಡ್ತೀರಾ ಅಂತ ಕೇಳಿದ್ರು. ನಾವ್ ಇನ್ನ ಕೊಡಲ್ಲ, ಇನ್ನ ಆರು ತಿಂಗಳು ಕೊಡಲ್ಲ ಅಂತ ಹೇಳಿದ್ವಿ. ನಾನು ಜಾತ್ರೆ ಬೇಬಿ ಜಾತ್ರೆ ಹಾಕ್ತೀನಿ ಮೈಸೂರು ಡಿಸ್ಟಿಕ್ ಅಲ್ಲಿ ಬೇಬಿ ಜಾತ್ರೆ ಮಾಡ್ತೀನಿ.
ಬೇಬಿ.
ಆಮೇಲೆ ನಮ್ಮ ಜಾತ್ರೆ ಅಲ್ಲಿ ಮಾಲೂರು ತಾಲೂಕಲ್ಲಿ ಒಂದು ನಡೆಯುತ್ತೆ, ಅದೊಂದು ಮಾಡ್ತೀನಿ.
ಓಕೆ,
ಅದಾಗ ಗಂಟ ಕೊಡಲ್ಲ, ಇನ್ನು ಜನವರಿ ಫೆಬ್ರವರಿ ಮಾರ್ಚ್ವರೆಗೂ ಕೊಡಲ್ಲ.
ಸೊ ಸದ್ಯಕ್ಕೆ ನೀವು ಒಂದ್ ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ.
ಹಾಂ, ಒಂದ್ ಜೊತೆ ಸರ್.
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ಖುಷಿಯಾಗಿದೆಯಾ?
ತುಂಬಾ ಚೆನ್ನಾಗಿದೆ ಸರ್, ಖುಷಿ ಆಗುತ್ತೆ ಸರ್, ತುಂಬಾ ಖುಷಿ ಆಗುತ್ತೆ.
Okay sir, thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಟಿ ಎಸ್ ನಾರಾಯಣಸ್ವಾಮಿ ಅಂತ.
ಮೂಲ ಮೂಲತಃ ಯಾವೂರು ಸರ್ ತಾವು?
ನಾವು ಆ?
ಯಾವೂರು ಯಾವೂರು ಎಲ್ಲಿ?
ಹೇಳ್ತೀನಿ ಎಲ್ಲ ಕರೆಕ್ಟ್ ಅಡ್ರೆಸ್.
ಹಾ
ಎಚ್ ಕ್ರಾಸ್ ಹತ್ರ ತರಬಳ್ಳಿ ಅಂತ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್. ನಾವು ಈ ಹಳ್ಳಿ ಕಾರ್ನ ಸುಮಾರು ಮೂರು ಪೀರಿಯಡ್ ಆಗಿದೆ, ಇದನ್ನು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರೂ ಮುಂದೆ ಅದನ್ನೇ ಮಾಡಲಿ ಅಂತ ನಮಗೂ ಒಂದು ಇದಿದೆ, ಎಲ್ಲರೂ ಮಾಡ್ಕೊಂಡು ಹೋಗ್ಬೇಕು. ಕೆಲವೆಲ್ಲ ರೋಗ ಬಹಳ ಕಾರಣ ಇದೆ. ಹಳ್ಳಿಕಾರ ಹಸಿನ ಹಾಲು ಬಹಳ ಉತ್ತಮವಾಗಿರ್ತದೆ. ಅದನ್ನೆಲ್ಲ ಮಾಡಿ ಕೊಡ್ಕೊಂಡು ಹೋಗ್ತಾರೆ. ಮಕ್ಕಳಿಗೂ ಎಷ್ಟೋ ಗಟ್ಟಿಮುಟ್ಟಿ ಇರ್ತದೆ, ಕೆಲವು ಕಾಯಿಲೆ ಗುಣಗಳು ಇರ್ತದೆ. ಅದನ್ನೆಲ್ಲ ಮಾಡಿ ಉಳಿಸ್ಕೊಂಡು ಹೋದ್ರೆ ಮುಂದಿನ ಪೀಳಿಗೆ ಚೆನ್ನಾಗಿ ಬೆಳೀತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಹಳ್ಳಿಕಾರ ಇರ್ಬೋದು ಅಥವಾ ಬೇರೆ ನಾಟಿಯ ದನಗಳಲ್ಲಿ ಒಂದಷ್ಟು ರೋಗ ರುಜಿನಗಳು ಸ್ವಲ್ಪ ಬರುತ್ತೆ, ಇಲ್ಲ ಅಂತ ನಾನು ಕೇಳ್ಪಟ್ಟೆ, ನೀವು ಔಷಧಿ ಎಲ್ಲ ಕೊಡ್ತೀರಾ ಅಂತಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಹೇಳ್ತೀರಾ?
ಡಾಕ್ಟ್ರು ನೋಡಿ ಏನೇ ಕಡೆ ಆಗಿದ್ರು ಅದು ಏನೇ ಕಾಯಿಲೆ ಇರ್ಬೋದು.
ಹಾ ಹಾ ಹಾ
ಈಗ ನೋಡಿ, ಇದು ಇದು ಬೊಬ್ಬೆ ಕಾಯಿಲೆಗೆ ಔಷಧಿನೇ ಇಲ್ಲ
ಹಾ ಅದೇ ಚರ್ಮ ಗಂಟು.
ನಮ್ಮ ಹತ್ರ ಇದೆ.
ಹಾ
ಅದು ಹೊರ ರಾಷ್ಟ್ರಗಳು ಹೋಯ್ತಾ ಹೋಯ್ತಾ ಇದೆ, ಕೊಡ್ತೀವಿ.
ಹಾ
ಹಂಗಾಗಿ ನಾಟಿ ಹಸುವಿನ ಹಾಲಲ್ಲೇ ಬಹಳಂತ ಉತ್ತಮವಾದಂತ ಅದರಲ್ಲಿ ಗುಣಗಳಿದೆ.
ಹಾ
ಒಂದು ಡಾಕ್ಟರ್ ಮನೇಲಿದ್ದಂಗೆ ಒಂದು ನಾಟಿ ಹಸ ಮನೆ ಹತ್ರ ಇದ್ರೆ ಆದ್ರೂ ಹಾಲು ಅಷ್ಟು ಮಹತ್ವವಾಗಿರ್ತದೆ.
ಒಬ್ರು ಡಾಕ್ಟ್ರು. ಹಾ
ಏನಿಲ್ಲ, ಒಂದ್ ಇಪ್ಪತ್ತೈದರ ಮಜ್ಜಿಗೆ ಆದ್ರೂ ಸಿಕ್ಕಿದ್ರು ಸಕ್ಕರೆ ರೇಟ್ಗೆ ಅಷ್ಟು ಅದ್ರ ಫಲಿತಾಂಶ ಪಡಿಬೋದು. ಅದನ್ನೆಲ್ಲರೂ ಬೆಳೆಸ್ಕೊಂಡು ಉಳಿಸ್ಕೋಬೇಕು.
ಅಂದ್ರೆ
ಉಳಿಸ್ಕೊಂಡ್ರೆ ಒಂದು ಗಟ್ಟಿಮುಟ್ಟಿಯಾಗಿರಕ್ಕೆ ಒಂದು ಚಾನ್ಸ್ ಇರ್ತದೆ. ಇಲ್ಲ ಅಂದ್ರೆ ಇನ್ ನಲ್ವತ್ತು ವರ್ಷ ಏನ ಇನ್ನ ಇನ್ನಷ್ಟೇ ಎಲ್ಲ ಮುಗಿಸ್ಕೊಂಬ ಅಷ್ಟೊತ್ತು ನಾವು ಹಿಂಗಾಗ್ಬಿಟ್ಟಿದೆ.
ಈಗ ನಿಮ್ಮ ಏಜ್?
ಗಟ್ಟಿಮುಟ್ಟಿಯಾಗಿರ್ಬೇಕಂದ್ರೆ ದುಡ್ಡು ಮುಖ್ಯ ಅಲ್ಲ, ಕೋಟಿ ಎಲ್ಲ ಮುಖ್ಯ, ನಾವು ಆರೋಗ್ಯ ಮುಖ್ಯ.
ಹಾ ಹೌದು, ಆರೋಗ್ಯ ಮುಖ್ಯ.
ಆರೋಗ್ಯ ಮೇಯ್ನು. ಕೋಟಿ ಇದ್ರೆ ನಮ್ಮ ಹತ್ರ ಕೆಲ್ಸಕ್ಕೆ ಬರಲ್ಲ, ಆರೋಗ್ಯ ಇದ್ರೆ ಕೆಲ್ಸಕ್ಕೆ ಬರ್ತದೆ.
ಈಗ ಈಗ ನಾವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಒಂದು ಹಾ
ನಾಟಿ ಹಸ ಕಟ್ಕೊಳ್ಳೇಬೇಕು, ಹಳ್ಳಿಕಾರ ಉಳಿಸ್ಕೊಳ್ಳೇಬೇಕು.
ಹಾ
ಅದರಲ್ಲಿ ಉಳುಮೆನೂ ಮಾಡ್ಕೊಬೋದು, ಒಂದು ಕರ ಉಳಿಸ್ಕೊಬೋದು, ನಾವು ಗಟ್ಟಿಮುಟ್ಟಿಯಾಗಿರ್ಬೋದು. ಕೆಲವು ಕಾಯಿಲೆಗಳು ಡಾಕ್ಟರ್ ಮನೆ ಹತ್ರ ಅಂತೇಳಿ ತಿಳ್ಕೊಳ್ಳಿ, ಹಂಗಿರ್ತದೆ.
ಈಗ ನೀವು ಯಾವ ಯಾವ ಒಂದು ಕಾಯಿಲೆಗಳನ್ನ ನೀವು ಇದ್ ಮಾಡ್ತೀರಾ?
ಡಾಕ್ಟ್ರು ಏನ್ ನೋಡಿ ಕಡೆ ಆಗ್ಬಿಡ್ತಾರೋ ನೋಡಿಸ್ಕೊಂಡು ನಮ್ಮ ಹತ್ರ ಬರೋದ್ ಬೇಡ.
ಹಾ ಆಗೋದೇ ಇಲ್ಲ ಅನ್ನೋದನ್ನು ನೀವು ರೆಡಿ ಮಾಡ್ತೀರಾ?
ಆಗೋಲ್ಲ ಅಂದ್ರೆ ಬರ್ಲಿ, ನಾವು ಅದನ್ನ ಉಳಿಸ್ಕೊಡ್ತೀವಿ.
ಹಾ
ನೋಡಿ, ಈ ದನ ಎಷ್ಟು ಸಾಕಿದ್ವಿ ನಾವು, ಒಂದು ವ್ಯಾಕ್ಸಿನ್ ಒಂದು ಇಂಜೆಕ್ಷನ್ ಮಾಡ್ಸಿರ ನಾವು ಕೊಟ್ಟಿಲ್ಲ, ಅದೇನೇ ಇರ್ಬೋದು
ಓಕೆ. ಹಾ ಒಂದು ವ್ಯಾಕ್ಸಿನ್ ಮಾಡಿಸಿಲ್ಲ ಇದುವರೆಗೂ?
ನಾವು ಮಾಡಿಸಲ್ಲ. ನಾನು ಈಗ ನೋಡಿ ಕಾಲ್ಬಾಯಿ ಜ್ವರ ಅಂತಿದೆ, ಈಗೆಲ್ಲ ಈ ತಿಂಗಳಲ್ಲಿ ಮಾಡವ್ರೆ.
ಹಾ ಹಾ
ನಾನು ಸೂಜಿ ಹಾಕ್ಲಿ ಸಲ, ನನ್ನ ಮನೆ ಹತ್ರ ಬರ್ಲಿ ಸಲ ಅವ್ರು. ಈ ಸಲೆ ಅಂತ ಬರ್ತದೆ, ಇಲ್ಲ ನಾವು ಓನು.
ಇದೆಲ್ಲ ನೀವು ನಾಟಿ ಔಷಧ ಕೊಡೋದು?
ಹೌದು, ಎಲ್ಲ ಆಯುರ್ವೇದಿಕ್.
ಓಕೆ ಸರ್, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Double nine eight six zero six six nine three nine.
Thank you sir.
Thank you. ನೀವೆಲ್ಲ ಮುಗಿಸ್ಬಿಡ್ತಾರೆ.
ಸೊ ನೀವು ನೋಡ್ತಾ ಇರ್ತಕ್ಕಂಥದ್ದು ಏನೋ ಒಂದು ತಳಿಯ ಎತ್ತುಗಳೇನಿದೆ, ಹಳ್ಳಿಕಾರ್ ತಳಿಯ ಎತ್ತುಗಳು. ಸೊ ಇದನ್ನ ದೊಡ್ಡ ಎತ್ತು ಅಂತ ಹೇಳ್ತೀವಿ ನಾವು. ಸೊ ಈ ಈ ಬಾರಿಯ ಒಂದು ಕೃಷಿ ಮೇಳದಲ್ಲಿ ನಮ್ಮ ರಾಜ್ಯದ ಅತ್ಯಂತ ಜನಪ್ರಿಯವಾದಂತ ತಳಿ ಬಂದ್ಬಿಟ್ಟು ಹಳ್ಳಿಕಾರ್ ತಳಿ. ಸೊ ಹಾ ಸೊ ಇದ್ರ ಬಗ್ಗೆ ರೇಟ್ ಹೇಳ್ದಾದ್ರೆ ಆ ರೇಟ್ ಬಗ್ಗೆ ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ.
ಒಬ್ಬರ್ಸ್ಲಾ ಒಬ್ಬರ್ಸ್ಲಾ ಹೇಳ ಮೇಲೆ.
ಹಾ,
ಹಾ
ನೀವಿಲ್ಲಿ ನೋಡ್ತಾ ಇರ್ಬೋದು ಹಳ್ಳಿಕಾರ್ ತಳಿಯ ಎತ್ತುಗಳು. ಇದರ ರೇಟ್ ಕೇಳಿದ್ರೆ ನೀವು ಸ್ವಲ್ಪ ಬೆಚ್ಚಿ ಬೀಳ್ತೀರಾ.
ಹೇಳ್ಬೇಕಾ?
ಸೊ ರೇಟ್ ಬಗ್ಗೆ ನಾನೀಗ ಒಬ್ರು ಮಾರಾಟ ಮಾಡೋರ ಹತ್ರನೇ ನಾನು Information ಕೊಡಿಸ್ತೀನಿ.
Thank you thank you.
ಸೊ ಬಂಡೂರು ತಳಿಯ ಕುರಿಮರಿ.
ಏಯ್
ಸೊ ಇದು ದೊಡ್ಡ ಎತ್ತು. ಸೊ ಎತ್ತುಗಳ ಬಗ್ಗೆ ಮಾಹಿತಿಯನ್ನ ನಾನೀಗ ತಿಳಿಸ್ಕೊಡ್ತೀನಿ.
ಏಯ್
ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸರ್ ನನ್ನ ಹೆಸರು ರವಿ ಅಂತೇಳಿ
ಹಾ, ರವಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್. ಇದು ಮಾಲೂರ್ ಹತ್ರ ಟೇಕಲಿಂದ ಕ್ಷೇತ್ರನಹಳ್ಳಿ ಅಂತ ಸರ್. ವೆಂಕಟೇಶ್ ಗೌಡ್ರು ಅಂತ ಅವ್ರ ಹತ್ರ, ಟೇಕಲ್ ವೆಂಕಟೇಶ್ ಅಣ್ಣ ಅಂತಾರೆ, ಅವ್ರ ಹತ್ರ ಇರೋದು ಸರ್.
ಹಾ, ಓಕೆ ಓಕೆ. ಹಾ, ಹೆಸರು ಕೇಳಿದ್ದೀನಿ, ಹೆಸರು ಕೇಳಿದ್ದೀನಿ ಸರ್.
ಹೌದು ಸರ್, ಹೌದು ಸರ್.
ದೊಡ್ಡ ಎತ್ತುಗಳು ಏನಲ್ಲಾಗಿದೆ?
ಸರ್ ಇವಾಗ ಕಡೆ ಇದೆ ಸರ್, ಕಡೆ
ಕಡೆ ಅಲ್ಲ. ಸರ್ ಏನ್ ರೇಟ್ ಹೇಳ್ತಿದ್ದೀರಾ?
ಸರ್. ಇನ್ನೂ ಇಲ್ಲ, ಅಣ್ಣ ಹೇಳ್ಬೇಕು ರೇಟು, ನಾವೇನ್ ಹೇಳ್ತಾ ಇಲ್ಲ.
ಹಾ ಹಾ
ಲಾಸ್ಟ್ ವರ್ಷ ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸೇಲ್ ಆಗಿತ್ತಲ್ಲ ಸರ್, ಅದೇ ಇತ್ತು ಸರ್ ಇದು.
ಹಾ
ಮತ್ತೆ ಈಗ ಒಂದು ಆರು ತಿಂಗಳಾಯ್ತು, ಮತ್ತೆ ಅಣ್ಣ ತಗೊಂಡ್ಬಂದಿದ್ದಾರೆ,
ಈಗ ಹಾ ಪುನಃ ಕೊಟ್ಬಿಟ್ಟು ವಾಪಸ್ ತಗೊಂಡ್ ಬಂದಿದ್ದಾರೆ ಸರ್.
ವಾಪಸ್ ತಗೊಂಡ್ಬಂದಿದ್ದಾರೆ ಸರ್.
ವಾಪಸ್ ತಗೋಬೇಕು ಅಂತಂದ್ರೆ ಏನಾದ್ರೂ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ, ಏನಾದ್ರೂ ಅಟ್ಯಾಚ್ಮೆಂಟ್ ಇದೆಯಾ?
ಸರ್ ಲಾಸ್ಟ್ ವರ್ಷ ಅವರೇ ಅಣ್ಣರೇ ಕೊಟ್ಟಿದ್ದು, ಬಟ್ ಇವಾಗ ನೆಕ್ಸ್ಟ್ ನಮ್ಗೆ ಸಪ್ಳದಮ್ಮ ಬರ್ತಾ ಇದೆ ಜನವರಿಲಿ, ಆ ಜಾತ್ರೆಗೋಸ್ಕರ ಮತ್ತೆ ಅದೇ ಎತ್ತು ತಗೊಂಡ್ಬಂದಿದ್ದಾರೆ
ಹಾ ಹಾ ಸಪ್ಲಮ್ಮ. ಓಕೆ, ಈಗ ಏನ್ ಅನ್ಸ್ತದೆ ನಿಮ್ಗೆ ಕೃಷಿ ಮೇಳದಲ್ಲಿ, ಏನ್ ಅನ್ಸ್ತದೆ ರೆಸ್ಪಾನ್ಸ್?
ಸರ್. ತುಂಬಾ ಚೆನ್ನಾಗಿದೆ ಸರ್ ರೆಸ್ಪಾನ್ಸು, ತುಂಬಾ ಖುಷಿ ಆಯ್ತಾ ಇದೆ ಸರ್, ತುಂಬಾ ಖುಷಿ.
ಹಾ, ತುಂಬಾ ಖುಷಿ ಆಗ್ತದೆ. ಈಗ ಒಂದಷ್ಟು ಜನ ನೋಡಿದೆ ನಾನು, ಇದೇನೋ ಹಳ್ಳಿಕಾರ ಅಂತ ಕೇಳ್ತಾ ಇದ್ರು.
ಹೌದು ಸರ್, ಹೌದು ಸರ್,
ಸಿಟಿಲಿ ಒಂದಷ್ಟು ಜನ ಹಳ್ಳಿಕಾರ ಬಗ್ಗೆ ಇನ್ನೊಂದಷ್ಟು ಇನ್ಫಾರ್ಮೇಶನ್ ಇಲ್ಲ.
ಹೌದು ಹೌದು, ಖಂಡಿತ ಸರ್,
ಸೊ ಹಂಗಾಗಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಒಂದಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ.
ಖಂಡಿತ ಸರ್.
ಸೊ ನೀವು ಕೂಡ ಈ ಒಂದು ಕೃಷಿ ಮೇಳಕ್ಕೆ ನಿಮ್ಮ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ. ಯಾವುದೇ ರೀತಿ ದೃಷ್ಟಿ ಆಗದೆ ಇರ್ಲಿ, ಜನಗಳ ಕಣ್ಣು ಬೀಳದೆ ಇರ್ಲಿ.
ಹೌದು ಸರ್,
ನಮ್ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ.
thank you, thank you sir.
ಒಳ್ಳೇದಾಗ್ಲಿ ಸರ್. ತಮ್ಮ Number ಹೇಳ್ತೀರಾ?
ಹಾಂ sir, nine five three five two four five nine eight nine
Okay, thank you. So ಎಷ್ಟು ಮುದ್ದಾದಂತ ಹಸುಗಳು. ಸೊ ಈ ಒಂದು ಹಸುಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸರ್ ಇದು ಯಾವ ಬ್ರೀಡು?
ಸರ್. ಇದು ಪುಂಗ್ನೂರ್ ಗಿಡ್ಡ ಅಂತ, ಇದು ಬಂದು ಇದು ಬಂದು ಮನೇಲೆ ಹುಟ್ಟಿತ್ತು ಸರ್.
ಹಾ
ಇದು ಮನೇಲೆ ಹುಟ್ಟಿದ್ದು.
ಹಾ, ಮನೆಯಲ್ಲೇ ಹುಟ್ಟಿದ್ದಾ?
ಮತ್ತೆ ಅಣ್ಣ ಇದ್ರ ಜೊತೆ ಇನ್ನೊಂದು ಇರ್ಲಿ ಅಂತ ಅಂದ್ಬಿಟ್ಟು ನಮ್ಮ ವೆಂಕಟೇಶ್ ಅಣ್ಣ ಮತ್ತೆ ಇದೊಂದು ತಂದಿದ್ರು.
ಇದಕ್ಕೂ ಏನಾದ್ರು ಕೂಟ ಹಾಕ್ತಾರಾ?
ಏನ್ ಸರ್, ಊಟ ಅಂತೇನಿಲ್ಲ, ಜೊತೆಲಿದೆ ಸರ್.
ಸುಮ್ನೆ ಜೊತೆಲಿ ಇರ್ಲಿ ಅಂತ.
ಊಟ ಅಂತಾನೆ ಲೆಕ್ಕನೇ ಸರ್ ಇವಾಗ.
<laughs> ಈಗ ಒಂದ್ ಗಂಡು ಹೆಣ್ಣು ಆ ತರ ಇದ್ ಮಾಡಿ, ಎರಡು ಹೆಣ್ಣೆ.
ಗಂಡು ಎಣ್ಣೆ ಇಲ್ಲ ಸರ್, ಎರಡು ಎಣ್ಣೆ ಇರೋದು, ಎರಡು ಎಣ್ಣೆ ಸರ್.
ಇನ್ ಕೇಸ್ ಬ್ರೀಡ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ಬ್ರೀಡ್ ಮಾಡ್ಬೇಕು ಅಂದ್ರೆ ಅಲ್ಲಿಂದನೇ ಸಮೇನ್ ಇದು ಬರ್ತದೆ ಸಮೇನ್.
ಓಕೆ, ಸೆಮನ್ ಅಲ್ಲಿ ನೀವು ಇದು ಮಾಡ್ಕೋ. ಓಕೆ ಸರ್, ಇದು ಏನ್ ರೇಟ್ ಅಂತ ಕೇಳ್ಬೋದಾ? ಅಂದ್ರೆ ನಾನು ಕ್ಯೂರಿಯಾಸಿಟಿ ಕೇಳ್ತಾ ಇರೋದು.
ಕ್ಯೂರಿಯಾಸಿಟಿಗೆ ಇಲ್ಲ ಸರ್, ಇದು ಇದು ತಗೊಬಂದಾಗ ನಮ್ಗೆ ಮೂರು ಲಕ್ಷ ಆಗಿತ್ತು ಅಣ್ಣ ಹೇಳಿದ್ದು.
ಹಾ,
ಇದು ಮನೇಲೆ ಹುಟ್ಟಿದ್ದು ಸರ್.
ಮನೆಯಲ್ಲೇ ಹುಟ್ಟಿದ್ದು. ಇದೇನ್ ಮಾರಾಟಕ್ಕೇನೆಲ್ಲ, ಸುಮ್ನೆ ಸುಮ್ನೆ ಒಂದು ಪ್ರೀತಿಗೋಸ್ಕರ ಸಾಕೊಂಡಿದ್ದು.
ಸರ್ ಮಾರಾಟ ಮಾಡಲ್ಲ ಸರ್, ಮಾರಾಟ ಸರ್. ಇದೇನಿದೆ ಪ್ರೀತಿಗೋಸ್ಕರ ಅಣ್ಣವ್ರಿಗೆ.
ಓಕೆ, ಹಾ, ಹೌದಾ?
ಇನ್ನು ಮನೇಲಿ ಇನ್ನೂ ನಾನಾ ವೆರೈಟಿ ಇದಾವೆ ಸರ್, ಬಟ್ ಇಲ್ಲಿ ಪ್ರದರ್ಶನಕ್ಕೋಸ್ಕರ ಇಷ್ಟೇ ಲಿಮಿಟೆಡ್ ಇಲ್ಲಿಗೋಸ್ಕರ.
ಲಿಮಿಟೆಡ್ ಜಾಗ ಇರೋದ್ರಿಂದ.
ಅಂದ್ರೆ ನಮ್ಮ ಅಣ್ಣವ್ರಿಗಂತೂ ಇದ್ರ ಮೇಲೆ ಸಿಕ್ಕಾಪಟ್ಟೆ ಒಲವು ಜಾಸ್ತಿ ಅವ್ರಿಗೆ.
ಓ ಹಾ, ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಎಲ್ಲ.
ತುಂಬಾ ಇದೆ, ತುಂಬಾ ಇದಾವೆ ಸರ್.
ಓಕೆ
ಒಂದ್ಸರಿ ನಾನು ಕಾಲ್ ಮಾಡ್ತೀನಿ ನಿಮ್ಗೆ, ಬರೋಣ ಅಂತ sir.
Okay sir, thank you. So ಏನೊಂದು ಪ್ರಮುಖ ಆಕರ್ಷಣೆ ಅಂತ ಹೇಳ್ಬೋದು ವೀಕ್ಷಕರೇ, ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ತಳಿ ಹಳ್ಳಿಕಾರ್. ಸೊ ಹಳ್ಳಿಕಾರ್ ತಳಿಯ ಒಂದು ಎತ್ತುಗಳನ್ನ ನೀವಿಲ್ಲಿ ನೋಡ್ಬೋದು. ನೋಡ್ಕೊಳ್ಳಿ, ಹಂಗೇನ ಸ್ವಲ್ಪ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಚೆನ್ನಾಗಿದೆ. ಸೊ ವಿಭಿನ್ನವಾದಂತ ಒಂದು ತಳಿಯ ಎತ್ತುಗಳನ್ನ ನೀವು ನೋಡಿದ್ರೆ, ಈಗ ನಮ್ಮ ರಾಜ್ಯದ ಅತ್ಯಂತ ಜನಪ್ರಿಯವಾದಂತ ಹಳ್ಳಿಕಾರ್ ತಳಿಯ ಎತ್ತುಗಳನ್ನ ನೀವು ನೋಡ್ಬೋದು.